ನನ್ನ ನೆಚ್ಚಿನ ಕೃಷಿ ಬಾಂಧವರೇ, ನಿಮಗೆ hobby gardening and collection ಈ ಚಾನೆಲ್ನಲ್ಲಿ ನಾನು ಮಗದೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ಸೂರ್ಯಕಾಂತಿ ಅರ್ಥಾತ್ sunflower ಬಗ್ಗೆ ಮಾಹಿತಿ ಒಳಗೊಂಡ ವಿಡಿಯೋ ಮಾಡ್ತಿದ್ದು, ಈ ಸೂರ್ಯಕಾಂತಿ ಎಂಬ ಎಣ್ಣೆ ಕಾಳುವಿನ ಕೃಷಿ ಹೇಗೆ ಮಾಡಬೇಕು, ಅದರಲ್ಲಿ ಬರುವಂತಹ ತಳಿಗಳು, ಬೆಳೆಯ ಲಾಭ ನಷ್ಟ, ಪ್ರಾಮುಖ್ಯತೆಗಳು, ಇವುಗಳ ಬಗ್ಗೆ ಮಾಹಿತಿ ಒದಗಿಸಲಿದ್ದು, ಅದಕ್ಕಿಂತ ಮೊದಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ನಿಮ್ಮನ್ನು ನೆನಪಿಸುತ್ತಾ ಈ ವಿಡಿಯೋವನ್ನು ಆರಂಭಿಸುತ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಬರುವುದಾದರೆ, ಈ ಸೂರ್ಯಕಾಂತಿ ಬೆಳೆಯು ಸುಮಾರು 3 ದಶಕಗಳ ಹಿಂದೆ, ಅಂದರೆ ಸಾಧಾರಣ 1972ರ ಸುಮಾರಿಗೆ ರಷ್ಯಾದಿಂದ ನಮ್ಮ ದೇಶಕ್ಕೆ ಪರಿಚಯಿಸಲಾಯಿತು. ಇದನ್ನು ಪ್ರಪಂಚದಲ್ಲಿ ಸುಮಾರು 23 ದಶಲಕ್ಷ ಹೆಕ್ಟರ್ ಪ್ರದೇಶದಲ್ಲಿ ಬೆಳೆಸಲಾಗ್ತದೆ. ಅಂದರೆ ಸುಮಾರು 28 ದಶಲಕ್ಷ ಟನ್ ಉತ್ಪತ್ತಿಯನ್ನು ತೆಗೆಯಲಾಗ್ತದೆ. ಅದರಲ್ಲಿ ಭಾರತದಲ್ಲಿ 13 ಲಕ್ಷ ಹೆಕ್ಟರ್ ಪ್ರದೇಶದಲ್ಲಿ ಇದನ್ನು ಬೆಳೆಸಿ 7 ಲಕ್ಷ ಟನ್ ಸೂರ್ಯಕಾಂತಿ ಉತ್ಪನ್ನವನ್ನು ತೆಗೆಯಲಾಗ್ತದೆ. ಭಾರತದಲ್ಲಿ ಇದನ್ನು ಮುಖ್ಯವಾಗಿ ಕರ್ನಾಟಕ, ಆಂಧ್ರ ಪ್ರದೇಶ, ಮಹಾರಾಷ್ಟ್ರ, ತಮಿಳುನಾಡು, ಪಂಜಾಬ್, ಹರಿಯಾಣ, ಉತ್ತರ ಪ್ರದೇಶಗಳಲ್ಲಿ ಹೆಚ್ಚಾಗಿ ಬೆಳೆಸಲಾಗ್ತದೆ. ನಮ್ಮ ಕರ್ನಾಟಕದಲ್ಲಿಯೂ ಸಾಧಾರಣ 5 ಲಕ್ಷ ಹೆಕ್ಟರ್ ಪ್ರದೇಶದಲ್ಲಿ ಇದನ್ನು ಬೆಳೆಸಲಾಗ್ತಿದ್ದು, ಸುಮಾರು 2 ಲಕ್ಷ ಟನ್ ಉತ್ಪತ್ತಿಯನ್ನು ತೆಗೆಯಲಾಗ್ತಿದೆ. ಇದನ್ನು ಮುಖ್ಯವಾಗಿ ಮುಂಗಾರಿ ಮತ್ತು ಹಿಂಗಾರಿ ಬೆಳೆಯಾಗಿ ಬೆಳೆಸಲಾಗ್ತದೆ. ಮತ್ತು ಬೇಸಿಗೆಯಲ್ಲಿ ನೀರಾವರಿ ಆಶ್ರಿತವಾಗಿ ಕೂಡ ಈ ಬೆಳೆಯನ್ನು ಬೆಳೆಸಬಹುದಾಗಿದೆ. ಇದರ ತೆನೆ ಬರುವಾಗ ಒಂದು ಮಳೆ ಸಿಕ್ಕಿದರೆ ಉತ್ತಮವಾದಂತಹ ಇಳುವರಿಯು ದೊರೆಯುತ್ತದೆ. ಸೂರ್ಯಕಾಂತಿ ಬೆಳೆಗೆ ಕೃತಕ ಪರಾಗಸ್ಪರ್ಶ ಕೈಯಿಂದ ಅಥವಾ ಜೇನುನೊಣಗಳಿಂದ ಮಾಡಿಸಿದಲ್ಲಿ ಉತ್ತಮವಾದ ಇಳುವರಿಯು ದೊರೆಯುತ್ತದೆ. ಈ ಬೆಳೆಯಲ್ಲಿಯೂ ಸಸ್ಯ ಪೋಷಕಾಂಶ, ಅದರಲ್ಲಿಯೂ ಮುಖ್ಯವಾಗಿ ರಂಜಕ ಅಂದ್ರೆ ಫಾಸ್ಫರಸ್ ಪೂರೈಸುವುದು ಅವಶ್ಯಕವಾಗಿರುತ್ತದೆ. ಈ ಸೂರ್ಯಕಾಂತಿ ಹೆಕ್ಟರಿಗೆ ಶಿಫಾರಸು ಮಾಡಿದ ಸಸ್ಯಗಳ ಸಂಖ್ಯೆಯು ಸಾಧಾರಣ 55,000 ಅಂದ್ರೆ 60 × 30 ಸೆಂಟಿಮೀಟರ್ ಅಂತರದಲ್ಲಿ ಇದನ್ನು ಬಿತ್ತನೆ ಮಾಡಬೇಕಾಗ್ತದೆ. ತಳಿಗಳ ಬಗ್ಗೆ ಹೇಳ್ಬೇಕಂದ್ರೆ ಇಲ್ಲಿ ಮುಖ್ಯವಾಗಿ EC 681514, BSH 1, DSH 1, KBSH 44 ಮುಖ್ಯವಾಗಿರ್ತದೆ. ಸಾಮಾನ್ಯವಾಗಿ ಬಿತ್ತನೆಯಾದಂತಹ 90 ಅಥವಾ 100 ದಿನಗಳಲ್ಲಿ ಬೆಳೆಯು ಕಟಾವಿಗೆ ಬರ್ತದೆ.
ಇದರ ಇಳುವರಿಯು ಮಳೆಯಾಶ್ರಿತವಾಗಿದ್ದರೆ ಹೆಕ್ಟೇರ್ಗೆ 7ರಿಂದ 10 ಕ್ವಿಂಟಲ್ ಮತ್ತು ನೀರಾವರಿ ಆಶ್ರಿತವಾಗಿದ್ದರೆ ಹೆಕ್ಟೇರಿಗೆ ಸಾಧಾರಣ 20ರಿಂದ 25 ಕ್ವಿಂಟಾಲ್ ನಿರೀಕ್ಷಿಸಬಹುದಾಗಿದೆ. ಇದು ಸೂರ್ಯಕಾಂತಿಯ ಬಗ್ಗೆ ಒಂದು ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ನಿಮಗೆ ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ಸ್ ಬಾಕ್ಸ್ನಲ್ಲಿ ಕಮೆಂಟ್ಸ್ ಮಾಡಿ, ಇನ್ನೊಂದು ಬೇಕಾದಂಥ ಮಾಹಿತಿಯನ್ನು ಒದಗಿಸಲಾಗುವುದು. ನೀವು ಈ ವಿಡಿಯೋವನ್ನು ಆಲಿಸಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳು. Thank you, thank you very much.